Hello everyone, welcome back to my channel. ಇವತ್ತು ನಾನು ಮನೇಲಿ ತುಪ್ಪ ಕಾಯಿಸ್ತಾ ಇದ್ದೆ. ಅದಕ್ಕೆ ನಿಮಗೆ ಆ ತುಪ್ಪನ ನಮ್ಮನೇಲಿ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಏನು ಮಾಡ್ತೀರಾ, ಹಾಲನ್ನ ಚೆನ್ನಾಗಿ ಕಾಯಿಸಿ ಅದು ಇಟ್ಟು ಅದು ಕೆನೆ ಸಾರಿ ಮೇಲೆ ಕೆನೆ ಬರುತ್ತಲ್ಲ ಅದನ್ನ ಎತ್ತಿಟ್ಟು ಅದಕ್ಕೊಂದು ಸ್ವಲ್ಪ ಎಪ್ಪ ಹಾಕಿ ಡೈಲಿ ಹಾಲು ಕಾಯಿಸ್ತೀರಾ, ಕೆನೆ ಬರುತ್ತೆ, ಎತ್ತೆತ್ತಿಡ್ತೀರಾ. ನೆಕ್ಸ್ಟು ಆ ಕೆನೆ ಬಂದಿದ್ದಕ್ಕೆ ಬೆಣ್ಣೆ ಕಡ್ದು ಮಿಕ್ಸಿಲಿ ಬೆಣ್ಣೆ ಕಡ್ದು ಅದನ್ನ ನೀವೇನ್ ಮಾಡ್ತೀರಾ, ತುಪ್ಪ ತೆಗಿತೀರಾ. ನಮ್ಮನೇಲಿ ನಾವೇನ್ ಮಾಡ್ತಾ ಇದೀವಿ ಅಂತ ಅಂದ್ರೆ, ನಾನು ಹೇಳಿದ್ನಲ್ಲ ನನ್ನ ಮೈದ್ನ ಹಸು ಇಟ್ಟಿದ್ದಾನೆ ಅಂತ, ಅಲ್ಲಿ ಹಾಲು ಹಾಲು ಕರೀತಾರಲ್ಲ, ಹಾಲು ಮಿಕ್ಕಿದ್ನ ನಾವೇನ್ ಮಾಡ್ತೀವಿ, ನಮ್ಗೆ ಅಂತಾನೂ ಕೊಡ್ತಾರೆ. ಆಮೇಲೆ ಹಾಲು ಮಿಕ್ಕಿರುತ್ತಲ್ಲ ಅದನ್ನು ಫ್ರಿಡ್ಜ್ಗೆ ಇಡ್ತೀವಿ, ಬ ಕಾಯಿಸಲ್ಲ ನಾವು ಹಾಲನ್ನ. ಏನ್ ಹಾಲು ಕರ್ದಿರ್ತೀವಿ ಅದನ್ನ ತೆಗ್ದು ಫ್ರಿಡ್ಜ್ಗೆ ಇಡ್ತೀವಿ. ಆಮೇಲೆ ಅದ್ರ ಬೆಳಿಗ್ಗೆಗೆ ಏನಾಗಿರುತ್ತೆ ಗೊತ್ತಾ, ಅದು ಹಸು ಹಾಲಲ್ವಾ, ಆ ಕೆನೆ ಎಲ್ಲ ಮೇಲ್ ಬಂದು ನಿಂತಿರುತ್ತೆ. ಆ ಹಸು ಹಾಲ್ದು ಕಾಯಿಸಿರಲ್ಲ, ಹಂಗೆ ಇಟ್ಟಿರೋದನ್ನ ಕೆನೆ ಎಲ್ಲ ಮೇಲ್ ಬಂದು ನಿಂತಿರುತ್ತೆ. ಅದನ್ನ ಏನ್ ಮಾಡ್ತೀವಿ, ಅದನ್ನೆಲ್ಲಾನು ತಕೋತೀವಿ. ಆ ಕೆನೆನೆಲ್ಲ ತಕೊಂಡು ಒಂದು ಏನ್ ಬೋಸಿಗೋ ಇಲ್ಲ ಪಾತ್ರೆಗೋ ಒಂದ್ ಬಟ್ಲುಗೋ ಎತ್ತಿ ಇಟ್ಟಿರ್ತೀವಿ ಫ್ರಿಡ್ಜ್ಗೆ. ಡೈಲಿ ಅದೇ ರೀತಿ ಮಾಡಿ ಆ ಕೆನೆ ಬಂದಿರೋದನ್ನ ಎತ್ತಿ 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 ಇಡ್ತೀವಿ. ಆ ಎತ್ತಿ ಇಟ್ಟಿಟ್ಕೊಂಡು ಅದ್ರಲ್ಲಿ ಯಾವ ರೀತಿ ಬೆಣ್ಣೆ ಕಡಿತೀವಿ ನೀವೇ ನೋಡಿ. ಎಲ್ಲರೂ ಹಾಲ್ನ ಕಾಯಿಸಿ ಕೆನೆ ಬಂದಿರೋದ್ರಲ್ಲಿ ತೆಗಿತಾರೆ, ನಾವು ಆ ಥರ ಮಾಡ್ತಾ ಇಲ್ಲ ನಮ್ಮನೇಲಿ. ಸೇಮ್ ಏನು ಹಸಿ ಹಾಲಿರುತ್ತಲ್ಲ ಅದನ್ನ ಇಟ್ಟು ಅದಕ್ಕೆ ಹತ್ರಲ್ಲಿ ಕೆನೆ ಬಂದಿರುತ್ತೆ ಮೇಲೆ, ಹಸಿ ಹಾಲಲ್ಲೇ ಕೆನೆ ನಿನ್ ಮೇಲೆ ನಿಂತಿರುತ್ತೆ ಕೆನೆ, ಅದನ್ನ ತಕೊಂಡು ಯಾವ ರೀತಿ ನಾನು ಬೆಣ್ಣೆ ತುಪ್ಪ ಬೆಣ್ಣೆ ಕಡಿತೀನಿ, ತುಪ್ಪನ ಹೆಂಗೆ ನಮ್ಮ ಮನೇಲಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಆಲ್ಮೋಸ್ಟ್ ಆಲು ಒಂದೂವರೆ ಕೆ ಜಿ ಮೇಲೆ ಬರುತ್ತೆ ಬೆಣ್ಣೆ ಅಂತ ತುಪ್ಪ. ನೋಡಿ ಈ ರೀತಿ ಕೆನೆ ಮೇಲ್ಗಡೆ ಕೆನೆನೇ ಎತ್ತಿ ಎತ್ತಿ ಇಟ್ಟರೆ ಅದೊಂದು ಸ್ವಲ್ಪ ತೆಳು ಇರುತ್ತೆ ಫಸ್ಟು. ಫ್ರಿಡ್ಜಲ್ಲಿ ಇಟ್ಟರೆ ಇಟ್ಟರೆ ಈ ಥರ ಗಟ್ಟಿ ಆಗುತ್ತೆ. ನೋಡಿ ಈ ರೀತಿ ಇರುತ್ತೆ. ಹತ್ರದಿಂದ ತೋರಿಸ್ತೀನಿ. ಇದನ್ನ ತೆಗ್ದು ಫ್ರಿಡ್ಜ್ಗೆ ಇಟ್ಟಿರ್ತೀವಲ್ವಾ, ಈ ರೀತಿ ಆಗುತ್ತೆ ನೋಡಿ. ಇದು ಸೇಮ್ ಹಸುಲಿ ಬ ಕೆನೆ ಬರುತ್ತಲ್ಲ ಅದನ್ನೇ, ಏನು ಕಾಯಿಸಿರೋದಲ್ಲ ಇದು. ಅದಕ್ಕೆ ಇದನ್ನ ಯಾವ ರೀತಿ ಮಾಡ್ತೀವಿ ಕಾಯ್ ಅಂತ ನಿಮಗೆ ತೋರ್ಸ್ ಸಕ್ಕತ್ತಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಡೈಲಿ ಇದನ್ನೇ ಯೂಸ್ ಮಾಡೋದು. ನಾನು ಹೇಳ್ತಾ ಇಲ್ಲ ತುಪ್ಪ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ, ನಾವು ಮನೆ ತುಪ್ಪನೇ ಜಾಸ್ತಿ ಯೂಸ್ ಮಾಡೋದು. ನೋಡಿ ಈ ರೀತಿ ಇರುತ್ತೆ. ಇದು ಜ್ಯೂಸ್ ಜಾರು. ಈ ಜಾರಲ್ಲೇ ನಾವು ಈ ಕೆನೆನ ಹಾಕೊಂಡು ಏನ್ ಮಾಡ್ತೀವಿ, ಬೆಣ್ಣೆ ತೆಗಿತೀವಿ. ಈ ಈ ಜಾರಲ್ಲೇ ಬನ್ನಿ ನೋಡೋಣ ಯಾವ ರೀತಿ ಬೆಣ್ಣೆ ತೆಗಿತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇಷ್ಟು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಅದು ಚೆನ್ನಾಗಿ ಆಡ್ಬೇಕಲ್ವಾ, ನೀರು ವಾಟರ್ ಎಲ್ಲ ಹಾಕ್ತೀವಿ, ಅದಕ್ಕೋಸ್ಕರ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ ಸ್ವಲ್ಪ ಸ್ವಲ್ಪ ನೋಡಿ ಇಷ್ಟು ಹಾಕೊಂಡಿದ್ದೀನಿ. ಇಷ್ಟು ಹಾಕೊಂಡು ಫಸ್ಟು ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು. ಏನಿರುತ್ತೆ ನಾವು ಕೆನೆ ಏನು ತಗೊಂಡಿದೀವಿ ಅಷ್ಟನ್ನೇ ಹಾಕಿ ಒಂದು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಬೇಕು. ಈ ರೀತಿ ಈಗ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕು. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಆಗ್ತಾ ಇರುತ್ತೆ. ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನಿಮಗೆ ತೋರಿಸ್ತೀನಿ. ನೀರು ನೋಡಿ ಕಮ್ಮಿ. ಈಗ ನೀರಿನ ಅಂಶ ತಿರ್ಗಾ ಅದಕ್ಕೆ ಮಿಕ್ಸ್ ಆಗಿ ನೀರು ಇನ್ನೊಂದು ಸ್ವಲ್ಪ ನಾವು ಆ್ಯಡ್ ಮಾಡಬೇಕು. ಆಗಾಗ ನೀರನ್ನ ಆ್ಯಡ್ ಮಾಡ್ತಾ ಇರಬೇಕು. ಅದು ಸೌಂಡೇ ಬಂದ್ಬಿಡುತ್ತೆ ನಿಮಗೆ.
ನೋಡಿ ಈಗ ಚೇಂಜ್ ಆಯ್ತು, ಅಂದ್ರೆ ಬೆಣ್ಣೆ ಬರ್ತಿದೆ. ಒಂದ್ ಸ್ವಲ್ಪ ತಗುದ್ನಲ್ವಾ, ನೀರ್ ಜಾಸ್ತಿ ಆಯ್ತು, ಅದಕ್ಕೆ ಒಂದ್ ಸ್ವಲ್ಪ ಇದಾಯ್ತು. ನೋಡಿ ತೋರಿಸ್ತೀನಿ ನಿಮ್ಗೆ. ನೋಡಿ ಬೆಣ್ಣೆ ಬಂದಿದೆ. ಒಂದ್ ಸ್ವಲ್ಪ ಸೌಂಡು ಆಗೊಂಥರ ಬರ್ತಾ ಇರುತ್ತೆ. ಬೆಣ್ಣೆ ಬಂದ ತಕ್ಷಣ ಇನ್ನೊಂದ್ ರೀತಿ ಚೇಂಜ್ ಆಗುತ್ತೆ. ಹ್ಮ್ ಬೆಣ್ಣೆ ಬಂತು. ಇಷ್ಟು ಬಂದ್ರೆ ಸಾಕು, ಬೆಣ್ಣೆ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಐಸ್ ಕ್ಯೂಬ್ ಹಾಕ್ಬೇಕು ಅದೇನು ಅವಶ್ಯಕತೆ ಇಲ್ಲ. ನೋಡಿ ನಿಮ್ಮ ಮುಂದೆನೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನಾನು ಯಾವ ಐಸ್ ಕ್ಯೂಬು ಹಾಕಿಲ್ಲ, ಏನು ಫ್ರಿಡ್ಜಲ್ಲಿ ಇಟ್ಟಿದ್ನ ತೆಗೆದು ಆ ಬೆಣ್ಣೆನ ತಗೊಂಡು ಸಾರಿ ಆ ಕೆನೆನ ತಗೊಂಡು ನಿಮ್ಮ ಮುಂದೆನೆ ನೋಡಿ, ತ ಯಾವ ಐಸು ಹಾಕೋ ಅವಶ್ಯಕತೆ ಇರಲ್ಲ. ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ ಎಷ್ಟು ಬೇಗ ಬಂತು ಅಂತ ನೀವೇನ್ ನೋಡಿದ್ರಲ್ಲ. ಆಗಾಗ ವಾಟರ್ ಹಾಕ್ತಾ ಇರ್ಬೇಕು. ಒಂದ್ ಸ್ವಲ್ಪ ಫಸ್ಟ್ ವಾಟರ್ ಇಲ್ಲಂತೆ ಒಂದ್ ಸ್ವಲ್ಪ ಹೊತ್ತು ಮಿಕ್ಸಿ ಮಾಡ್ಕೊಬೇಕು. ಆಮೇಲೆ ಒಂದ್ ಸ್ವಲ್ಪ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೋತಾ ಇರ್ಬೇಕಾದ್ರೆ ಅದೊಂದ್ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇರುತ್ತೆ. ಆಗಾಗ ಸ್ವಲ್ಪ ನೀರ್ ಹಾಕೊಂಡ್ ನೀರ್ ಹಾಕೊಂಡ್ ನೀರ್ ಹಾಕೊಂಡ್ ನೀರ್ ಹಾಕೊಂಡು ನಾವ್ ಮಾಡ್ಕೊಂಡ್ರೆ ನೋಡಿ ಕೆನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟೇನೆ. ಮತ್ತು ಒಂದು ಇದನ್ನ ಒಂದ್ ಬೌಲ್ಗೆ ಹಾಕೋತೀನಿ. ನೋಡಿದ್ರಿ ಅಲ್ವಾ ಎಷ್ಟು ನೋಡು, ಇಷ್ಟೇ ಹಾಕಿದ್ದು, ನಾನೇನು ಅಷ್ಟೊಂದೇನು ಹಾಕ್ಲಿಲ್ಲ. ಹಾಕಿದ್ ಇಷ್ಟಕ್ಕೆ ಇನ್ನೊಂದ್ ಸ್ವಲ್ಪ ಕಮ್ಮಿ ಹಾಕೋಬೇಕಾಯ್ತು, ನಾನೇ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡೆ ಅನ್ಸುತ್ತೆ. ಅದಕ್ಕೆ ಒಂದ್ ಸ್ವಲ್ಪ ನೀರು ಇದ್ರಿಂದನೇ ಜಾರಿಂದನೇ ಒಂದ್ ಸ್ವಲ್ಪ ಬಂದ್ಬಿಡ್ತು. ಇನ್ನೊಂದ್ ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ತಡೆಯುತ್ತೆ, ಏನಿಲ್ಲ. ಒಂದೇ ಒಂದ್ ಸ್ವಲ್ಪ ಬಂದ್ರೆ ನಾನು ಮುಚ್ಚಳ ಎತ್ಬಿಟ್ಟು ನೀರ್ ಹಾಕ್ತಿದ್ನಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಫ್ಲೋ ಆಗಿ ಈಚೆ ಬಂತು. ನೋಡಿ ಎಷ್ಟ್ ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಇಷ್ಟಲ್ಲೇ ಇಷ್ಟು ಬಂದಿದೆ ಅಂದ್ರೆ ಇನ್ನು ಅಷ್ಟೆಲ್ಲ ಹಾಕಿದ್ರೆ ಎಷ್ಟು ಬರುತ್ತೆ ಅಂತ. ಇನ್ನೊಂದ್ ಸ್ವಲ್ಪ ಹಾಕೋತೀನಿ.
ನೋಡಿ ಹಿಂಗ್ ಬರ್ತೈತೆ ಅಂದ್ರೆ ನಮ್ಗೆ ಬೆಣ್ಣೆ ಆಗೈತೆ ಅಂತ. ನೋಡಿ, ಈ ಸೌಂಡ್ ಬತ್ತು, ಕರೆಕ್ಟಾಗಿ ಹಿಂಗ್ ಬತ್ತು ಅಂದ್ರೆ ಬೆಣ್ಣೆ ನಮಗ್ ಪಕ್ಕ ಆಗಿದೆ ಅಂತ. ಅಷ್ಟೇ ಸಾಕು, ತೆಗೆದ್ಬಿಟ್ರೆ ನೋಡಿ ಪಕ್ಕ ಆಗಿದೆ. ಇಲ್ಲೊಂದು ಸ್ವಲ್ಪ ಫೈನಲಲ್ಲಿ ಉಳ್ದಿರುತ್ತೆ, ಅದನ್ನ ಹಿಂಗೆ ಮಾಡ್ಕೊಂಡ್ರೆ ಪ್ರತಿಯೊಂದು ಅಷ್ಟೇ ಸ್ವಲ್ಪ ಸ್ವಲ್ಪ ತಕೊಂಡು ಹಾಕೊಂಡು ಈ ರೀತಿ ಮಿಕ್ಸ್ ಮಾಡಿದ್ರೆ ನೋಡೋದ್ರಲ್ಲ ಮೆಥಡ್ ಯಾವ ರೀತಿ ತೋರಿಸ್ತೆ ಅಂತ. ಫಸ್ಟು ಒಂದು ಸ್ವಲ್ಪ ಹಾಕಿ, ಸ್ವಲ್ಪನೇ ಇಷ್ಟಿದ್ರೆ ನೋಡಿ ಮೆಷರ್ಮೆಂಟ್ ಬೇಕಾದಷ್ಟು. ಇಷ್ಟು ಹಾಕಿದ್ರೆ ನೀರು ಹಾಕ್ತೀವಿ ಅಲ್ವಾ, ಒಂದು ಸ್ವಲ್ಪ ಈಚೆ ಫ್ಲೋ ಈಚೆ ಬಂದ್ಬಿಡುತ್ತೆ. ಅದಕ್ಕೆ ಇಷ್ಟಿದ್ರೇನೆ ಸಾಕು. ಇಷ್ಟ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂಚೂರು ನೀರು ಹಾಕ್ನಂತೆ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ನೀ ಒಂದು ಲೋಟ ಎರಡು ಲೋಟ ನೀರು ಹಾಕೊಂಡು ಗ್ರೈಂಡ್ ಮಾಡಿದ್ಮೇಲೆ ಅದು ಮಿಕ್ಸ್ ಆಗ್ತಾ ಇರುತ್ತೆ. ಆಮೇಲೆ ಒಂಥರ ಸೌಂಡ್ ಬರುತ್ತೆ, ಇನ್ನೊಂದು ಸ್ವಲ್ಪ ವಾಟರ್ ಅನಿವಾರ್ಯ ಇರುತ್ತೆ. ಆಗ ಏನು ಮಾಡಬೇಕು ಅಂದರೆ ಒಂದೇ ಒಂದು ಸ್ವಲ್ಪ ತೆಗೆದು ಒಂಚೂರು ಮುಚ್ಚಳ ಎತ್ತು ಎತ್ತು ಒಂದೊಂದು ಸ್ವಲ್ಪ ನೀರು ಹಾಕ್ತಾ ಇದ್ರೆ ಅದು ನೀರೆಲ್ಲ ಕೆಳಗಡೆ ಹೋಗಿ ಇನ್ನೊಂದು ಸ್ವಲ್ಪ ಗ್ರೈಂಡ್ ಆಗಿ ಫೈನಲಲ್ಲಿ ನಿಮಗೆ ಗೊತ್ತಾಯ್ತಲ್ಲ ನೋಡಿ ಯಾವ ರೀತಿ ಬಂತು ಅಂತ. ಇಷ್ಟೇ ರೀ, ಬೆಣ್ಣೆ ಕಡಿಯೋದು ಎಷ್ಟು ಈಸಿ ಅಲ್ವಾ, ಎಷ್ಟು ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಕೆ ಜಿ ಬೆಣ್ಣೆ ಆದ್ರೂ ಈ ಜಾರಲ್ಲಿ ಆರಾಮ್ಸೆಯಾಗಿ ನಾವು ಬೆಣ್ಣೆ ತೆಗಿಬೋದು. ನೆಕ್ಸ್ಟ್ ತುಪ್ಪ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಮನೇಲಿ ಮಾಡೋ ತುಪ್ಪ ಅಲ್ವಾ, ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು. ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ, ನಾವು ತುಪ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೇನೆ ಅಂಗಡಿಗಿಂತ ಬೆಸ್ಟ್ ಮನೆದು. ಈ ರೀತಿ ಮಾಡಿ ಯಾವ ಏನು ಅನಿವಾರ್ಯ ಅಲ್ರಿ, ಅದಾಕ್ಬೇಕು ಇದಾಕ್ಬೇಕು, ಇಷ್ಟು ಮಾಡಿದ್ರೆ ನೋಡಿ ನಿಮ್ ಕಣ್ಮುಂದೆನೆ ತೋರಿಸ್ದೆ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂತು ಅಂತ ನೋಡಿ. ಇದನ್ನೆಲ್ಲಾನು ಫುಲ್ಲು ಗ್ರೈಂಡ್ ಮಾಡಿ ನೆಕ್ಸ್ಟ್ ಯಾವ ಮೆಥಡಲ್ಲಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇದನ್ನ ಫುಲ್ ಲೆಂತಿ ವಿಡಿಯೋಸ್ ಆಗ್ಬಿಡುತ್ತೆ, ನಾನು ಪ್ರತಿಯೊಂದು ಮಾಡೋ ತೋರಿಸಿ ನಿಮ್ಗೂ ಬೋರ್ ಅನ್ಸುತ್ತೆ. ಅದಕ್ಕೆ ನೆಕ್ಸ್ಟ್ ಅದೆಲ್ಲಾನು ಹಾಕಿ ಫೈನಲ್ ಅಲ್ಲಿ ಯಾವ ರೀತಿ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಇಷ್ಟು ಬಂದಿದೆ ಬೆಣ್ಣೆ ನೋಡಿ ಎಷ್ಟು ಬಂದಿದೆ ಅಂತ. ಈ ಬೆಣ್ಣೆನ ಏನ್ ಮಾಡ್ಬೇಕು ಅಂದ್ರೆ ಪೂರ್ತಿ ಎಲ್ಲ ಈ ರೀತಿ ಮಾಡಿಕೊಂಡು ಈ ವಾಟರ್ ಏನಿದೆ ಅದನ್ನ ತೆಗೆದು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕು. ತಿರ್ಗಾ ಒಂದ್ಸಲ ವಾಶ್ ಮಾಡ್ಕೋಬೇಕಷ್ಟೆ. ನೋಡಿ ಎಲ್ಲಾನ ಕಿವುಚಿ ನೀಟಾಗಿ ವಾಟರಲ್ಲಿ ನೀಟಾಗಿ ಇನ್ನೊಂದ್ಸಲ ಬೇರೆ ವಾಟರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಹ್ಞೂ ಈ ಥರ ಒಂದು ಸ್ವಲ್ಪ ಹಿಂಗೆ ಮಾಡ್ತಾ ಇದ್ರೆ ವಾಟರ್ ಕಂಟೆಂಟ್ ಏನಿರುತ್ತೆ ಅದು ನೋಡಿ ಬಂದ್ಬಿಡುತ್ತೆ. ಹಿಂಗಂತ ಇದ್ರೆ ನೋಡಿ ವಾಟರ್ ಕಂಟೆಂಟ್ ಹಿಂಗೆ ಮಾಡ್ತಾ ಇದ್ರೆ ವಾಟರ್ ಕಂಟೆಂಟ್ ಏನಿರುತ್ತೆ ಅದು ಒಂದೊಂಚೂರು ಬರುತ್ತೆ. ಇದು ಮಾಡಿ ಹಿಂಗೊಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ವಾಟರ್ ಕಂಟೆಂಟ್ ಇರೋದೆಲ್ಲ ರಿಮೂವ್ ಆಗ್ಬಿಡುತ್ತೆ. ನೋಡಿ ಒಂದು ಸ್ವಲ್ಪನಾದರೂ ಕೈಗಂಟ್ತಾ ಇದೆಯಾ? ಒಂದು ಸ್ವಲ್ಪನೂ ಕೈಗಂಟ್ತಾ ಇಲ್ಲ. ವಾಟರ್ ಕಂಟೆಂಟ್ ಏನಿದೆ ನೋಡಿ ಇಲ್ಲಿ ಬರ್ತಾ ಐತೆ, ರಿಮೂವ್ ಆಗ್ತಾ ಐತೆ.
ನೋಡಿ, ಇಷ್ಟ ಆಗಿದೆ ಬೆಣ್ಣೆ. ಅದರಲ್ಲಿರೋ ನೀರಂಶನೆಲ್ಲ ತೆಗಿಬೇಕು, ಆಗ ಇಷ್ಟ ಆಗುತ್ತೆ. ಯಾಕಂದರೆ ಮಡ್ಡಿ ಬರಲ್ಲ, ಅಷ್ಟು ಕೆಳಗಡೆ ಉಳಿಯುತ್ತಲ್ಲ, ಅಷ್ಟು ಬರಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಈಗ ನೆಕ್ಸ್ಟ್ ಯಾವ ರೀತಿ ಕಾಯಿಸ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದನ್ನ ಇಡ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಫುಲ್ಲು ಕರಗಬೇಕು. ನಾವೇನು ಇಟ್ಟಿದ್ದೀವಿ ನೋಡಿ, ಕರಗ್ತಿದೆ, ತೋರಿಸ್ತೀನಿ ನಿಮಗೆ. ಎರಡು ಎಲೆ ತಗೊಂಡಿದ್ದೀನಿ. ಇದನ್ನ ಎರಡು ಎಲೆನ ವಾಶ್ ಮಾಡಿಕೊಂಡು ಇದನ್ನು ಅದ್ರೊಳಗಡೆ ಹಾಕತ್ತಿದೆ. ಅದಕ್ಕೋಸ್ಕರ ಎರಡು ಎಲೆ ತಗೊಂಡು ವಾಶ್ ಮಾಡ್ಕೋತಾ ಇದ್ದೀನಿ. ನಾಲ್ಕು ಕಾಳು ಮೆಣಸನ್ನ ಒಂದು ಸ್ವಲ್ಪ ಜಜ್ಕೋತೀನಿ, ಒಂದೇ ಒಂಚೂರು. ಈ ಥರ ಪುಡಿ ಮಾಡ್ಕೊಬೇಕು. ಇಷ್ಟಿಟ್ಕೊಂಡು ಒಂದು ಸ್ವಲ್ಪ ಮೆಂತ್ಯ, ಇದೇನು ಹಾಕಿರ್ತೀವಿ, ಮೆಂತ್ಯ ಇನ್ನೂ ಒಂದು ಸ್ವಲ್ಪ ಹಾಕೊಂಡ್ರೆ ತಡೆಯುತ್ತೆ. ಇಷ್ಟೇ ಇಷ್ಟು ಹರಳು. ನೋಡಿ, ಇದು ಅಗ್ಲದ್ದು ಎಷ್ಟು ಬೋಸಿ ಅಗ್ಲದ್ದು ನಾವು ಒಂದು ಸ್ವಲ್ಪ ದೊಡ್ಡದಿಟ್ರೆ ಹೀ ಉಪ್ಪರ್ತೈತೆ ನೋಡಿ. ಈ ತರ ಜಾಸ್ತಿ ಚಿಕ್ಕದು ಇಟ್ಬಿಟ್ರೆ ಆ ಉಬ್ಬನ್ ಸುರಿದ್ಬಿಟ್ರೆ, ಅದಕ್ಕೆ ಒಂದ್ ಸ್ವಲ್ಪ ದೊಡ್ಡದು ಇಡಬೇಕು. ಆಗ ಉಪ್ಪೆಲ್ಲ ಬರಲ್ಲ, ಸುರಿಯಲ್ಲ.
ಒಂದು ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ನೀರು ಚಿಮ್ಸಿದ್ರೆ ನಮಗೆ ತುಪ್ಪ ಮರಳು ಮರಳಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಚಿಮ್ಸಿದ್ರೆ ಒಂದು ಸ್ವಲ್ಪ ಚರ್ ಚರ್ ಅಂತಲೇ ಇರುತ್ತೆ, ಆಗ್ತೈತೆ ಅಂತ ನಾವು ತಿಳ್ಕೊಬಹುದು.
ನೋಡಿ, ಈ ಥರ ಫಸ್ಟಲ್ಲೂ ಹಾಕ್ದಾಗ ನಮಗೆ ಫಸ್ಟು ಟೈಮ್ ಹಾಕಿರ್ತೀವಿ ಅಲ್ಲ, ಆಗಲೂ ಈ ಥರ ನೊರೆ ಬರುತ್ತೆ. ಈಗಲೂ ನೋಡಿ ಈ ಥರ ನೊರೆ ಬರ್ತಿದೆ ಅಂದರೆ ಈಗ ಇದು ಆಗಿದೆ ಅಂತ ಅರ್ಥ. ಕರೆಕ್ಟಾಗಿ ಈ ಥರ ನೊರೆ ಬರಬೇಕು. ನೊರೆ ಬರೋ ತನಕ ಬಿಡಬೇಕು. ನಾವು ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ. ಈಗ ನಾವು ಜಾಸ್ತಿ ಮಾಡ್ತಾ ಇರ್ತೀವಿ, ಒಬ್ಬೊಬ್ಬರು ಕಮ್ಮಿ ತಗೊಂಡು ಮಾಡ್ತಾರೆ. ನಾವು ಒಂದು ಸ್ವಲ್ಪ ಜಾಸ್ತಿ ತಗೊಂಡು ಏನ ಬೆಣ್ಣೆ ತುಪ್ಪನ ಬೆಣ್ಣೆ ಹಾಕ್ಬಿಟ್ಟು ತುಪ್ಪ ಕಡಿತಾ ಇರ್ತೀವಿ. ಆಗ ನಮಗೆ ಟೈಮಿಂಗ್ಸ್ ಅಂತೂ ಇದ್ರಲ್ಲಿ ಗೊತ್ತಾಗಲ್ಲ. ನೀವು ಅಲ್ಲೇ ಇದ್ದು ನೋಡಿ ಮಾಡಬೇಕು, ಇಲ್ಲ ಸೀದೋಗೋ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಈಗ ನೊರೆ ಬರ್ತಾ ಇದೆ. ಈ ನೊರೆ ಬರ್ತೈತೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಡನ್ ಆಗಿದೆ ಅಂತಾನೆ ಅರ್ಥ. ನೋಡಿ ಇದೆಲ್ಲ ಹಿಂಗೆ ಬೆಂದಿದೆ ಅಂತ. ಹ್ಮ್. ಈಗ ಆಫ್ ಮಾಡೋದು ನೋಡಿ. ಕಲರ್ ಇದು ಕಲರ್ ಚೇಂಜ್ ಆಗ್ತೈತೆ. ಇದು ಜಾಸ್ತಿ ಚೇಂಜ್ ಆಗಿಬಿಟ್ರೆ ಸೀದೋಗಿದೆ ಅಂತ ಅರ್ಥ. ಈಗ ಒಂದು ಇದಕ್ಕೆ ಸೋದಿಸ್ಕೊಂಡ್ಬಿಡ್ತೀನಿ. ನೋಡಿದ್ರಲ್ಲ ತುಪ್ಪ ಯಾವ ರೀತಿ ನಮ್ಮ ಮನೇಲಿ ನಾನು ಮಾಡ್ತೀನಿ ಅಂತ. ತುಂಬ ಈಸಿ ಅಲ್ಲ. ನೀವು ಕಾಯಿಸಿ ಹಾಲು ಕಾಯಿಸಿರೋದ್ರಲ್ಲಿ ಕೆನೆ ತೆಗ್ದು ಮಾಡ್ತಾ ಇದ್ರಿ, ಅದ್ರಲ್ಲಿ ಅಷ್ಟೊಂದು ತುಪ್ಪ ಬರಲ್ಲ. ನಾನು ಮಾಡಿ ಟ್ರೈ ಮಾಡಿದ್ದೀನಿ, ಅಷ್ಟೊಂದು ತುಪ್ಪ ಏನು ಬರಲ್ಲ. ಅದೇ ನೀವು ಹಸು ಹಾಲನ್ನ ತಂದು ಒಂದು ಲೀಟ್ರು ತಗೋತೀರಾ, ಒಂದು ಲೀಟ್ರು ತಂದು ಅದನ್ನು ಫ್ರಿಡ್ಜ್ಗೆ ಇಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಆ ಮೇಲ್ಗಡೆ ಬಂದಿರುತ್ತಲ್ಲ ಅದನ್ನೆಲ್ಲಾನು ಇಲ್ಲ ಸೋಸ್ಕೋಬೋದು, ಇಲ್ಲ ಅಂದರೆ ತಗೊಬೋದು. ಸೋಸ್ಕೊ ಒಂದು ಅದೇ ಜಾರಲ್ಲಿ ಸೋಸ್ಕೊಂಡು ಅದೇನು ಬಂದಿರುತ್ತೆ ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಿ. ಡೈಲಿ ನೀವು ಡೈಲಿ ಏನು ಅಬ್ಬಬ್ಬ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಾಫಿ, ಟೀ, ಹಾಲು ಎಲ್ಲ ಕುಡಿತಾ ಇರ್ತೀರಾ. ಏನು ಒಂದು ಕೆ ಏನು one litre one one and half litre ಎಲ್ಲ ಇರುತ್ತೆ. ಹಸು ಹಾಲನ್ನ ತಗೊಂಡು ನೋಡಿ ಮನೆಗೆ ಕಾಫಿ ಟೀನೂ ಆಗುತ್ತೆ, ನಮ್ಮ ಮನೆಗೆ ತುಂಬ ಚೆನ್ನಾಗಿ ತುಪ್ಪ. ನೀವು ಈ ಥರ ಟ್ರೈ ಮಾಡಿ ಮೆಥಡು, ನಿಮಗೂ ಇದು ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಯಾರ್ಯಾರು ಹಸು ಇಟ್ಟಿದ್ದೀರಾ ನಿಮ್ಮ ಮನೇಲಿ, ಆಮೇಲೆ ಹಸು ಹಾಲನ್ನ ಯಾರ್ಯಾರು ತಗೋತಾ ಇದ್ದೀರಾ, ಡೈರಿಯಿಂದ ಯಾರು ತಗೋತೀರಾ, ಅವ್ರಿಗೆಲ್ಲ ಈ ವಿಡಿಯೋ ತುಂಬ ಯೂಸ್ಫುಲ್ಲು. ಆದರೆ ಹಸು ಇಟ್ಟಿರೋರ್ಗೆ ಮಾತ್ರ ತುಂಬಾ ಯೂಸ್ಫುಲ್ಲು ಈ ವಿಡಿಯೋ. ಇಷ್ಟು ಮನೆಯೆಲ್ಲ ಘಮ ಘಮ ಅಂತೈತೆ ಗೊತ್ತಾ, ಆಹಾ ಘಮ ಘಮ ಅಂತ ಪರಿಮಳ, ಮನೇಲೆಲ್ಲ ಸ್ಮೆಲ್ಲು ಸಖತ್ತಾಗಿದೆ. ತುಪ್ಪ ಮಾತ್ರ ಹಂಗೆ ತಿನ್ನೋಣ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನೀವು ಟ್ರೈ ಮಾಡಿ, ಈ ಮೆಥಡಲ್ಲಿ ಮಾಡಿ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಅಲ್ಲಿ ಇದಾರದ್ಮೇಲೆ ತೋರಿಸ್ತೀನಿ, ತೋರಿಸ್ಬಿಟ್ಟು ಫೈನಲಿ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫೈನಲಿ ಈ ರೀತಿ ಆಗಿದೆ. ಇದು ಒನ್ ಡೇ ಬೇಕು ಪೂರ್ತಿ. ನಾವು ಮಾಡಿದ್ದು ನಿನ್ನೆ ಬೆಳಗ್ಗೆ ಆದರೆ ಇವತ್ತು ಇಲ್ಲ ಈವ್ನಿಂಗ್ ರಾತ್ರಿ ಆದರೂ ಆಗುತ್ತೆ. ಇಷ್ಟು ಬೇಕು ಅದು ಆರಕ್ಕೆ, ಈ ರೀತಿ ಆಗೋಕ್ಕೆ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಕ್ಲೋಸ್ ಮಾಡಿ ಇಟ್ಬಿಟ್ಟಿದೆ. ಅದಾದಮೇಲೆ ಓಪನ್ ಮಾಡಿ ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮರಳು ಮರಳಾಗಿ ಯಾವ ರೀತಿ ಈ ರೀತಿ ನೋಡಿ ಮರಳು ಮರಳಾಗಿ ಬಂದು ಈ ರೀತಿ ಬಂದಿದೆ ಅಂದರೆ ತುಪ್ಪ ಚೆನ್ನಾಗಿದೆ ಅಂತ. ಫುಲ್ಲು ಗಟ್ಟಿ ಥರ ಆಗಿಬಿಟ್ರೆ ಇನ್ನು ನಾವು ತುಪ್ಪನ ಸರಿಯಾಗಿ ಕಾಯಿಸಿಲ್ಲ ಅಂತ ಅರ್ಥ. ಈ ರೀತಿ ಮರಳು ಮರಳಾಗಿ ಒಂದಕ್ಕೊಂದು ಅಂಟಬಾರ್ದು ನೋಡಿ, ಒಂದಕ್ಕೊಂದು ಅಂಟ್ತೈತಾ ಯಾವ ರೀತಿ ಇದೆ. ಇನ್ನೊಂದಾದರೆ ಗಟ್ಟಿ ಆಗ್ಬಿಡುತ್ತೆ ತುಪ್ಪ. ಹಿಂಗಂದರೆ ನಾವೇ ಬಡಿಬೇಕು, ಸ್ಪೂನಲ್ಲಿ ಹಿಂಗೆ ಅನ್ಬೇಕು. ಇದು ನೋಡಿ ಹಿಂಗೆ ಹಾಕಿದ ತಕ್ಷಣವೇ ಎಷ್ಟು ಮರಳು ಮರಳಾಗಿ ಮರಳು ಮರಳಾಗಿ ಬೀಳ್ತಿದೆ ಅಂತ. ಈ ಮೆಥಡಲ್ಲಿ ಮಾಡಿ ನಿಮಗೂ ತುಂಬ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗ್ಬೋದು.
ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.